ಹಾಯ್ ಫ್ರೆಂಡ್ಸ್, ನಮಸ್ತೆ. ವರ್ಲ್ಡ್ ಆಫ್ mystery ಗೆ ಸ್ವಾಗತ. trimbakeshwara ದೇವಸ್ಥಾನ ಪ್ರಾಚೀನ ಹಿಂದೂ ದೇವಾಲಯ. ಭಾರತದಲ್ಲಿರುವ ಜ್ಯೋತಿರ್ಲಿಂಗಗಳಲ್ಲಿ trimbakeshwara jyotirling ವಿಶೇಷ ಹಾಗೂ ರಹಸ್ಯಮಯ. ಇಲ್ಲಿ ಶಿವನಿಗೆ ಮಾತ್ರ ಪೂಜೆ ಮಾಡೋದಿಲ್ಲ, ವಿಷ್ಣು, ಬ್ರಹ್ಮ ದೇವರಿಗೂ ಪೂಜೆ ಮಾಡ್ತಾರೆ. ಭಾರತದ ಅತಿ ದೊಡ್ಡ ಎರಡನೇ ನದಿ ದಕ್ಷಿಣ ಗಂಗೆ ಎಂದೇ ಪ್ರಸಿದ್ಧಿಯಾದ ಗೋದಾವರಿ ನದಿ ಉಗಮದ ಸ್ಥಳ ಇದು. ಈ ತ್ರಯಂಬಕೇಶ್ವರ ಜ್ಯೋತಿರ್ಲಿಂಗದಿಂದ ಸದಾ ನೀರು ಜಿನುಗ್ತಾ ಇರುತ್ತೆ. ಇದಕ್ಕೆ ಕಾರಣ ಏನ್ ಗೊತ್ತಾ? ಗೋದಾವರಿ ನದಿ ಉಗಮದ ಹಿಂದಿನ ಕತೆ, ಕುಶವರ್ತ ಕುಂಡದ ರಹಸ್ಯ ಹಾಗೂ ಈ ದೇವಸ್ಥಾನದ ವಿಶೇಷತೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವಿಡಿಯೋ ಕೊನೆವರೆಗೂ ನೋಡಿ. ಫ್ರೆಂಡ್ಸ್, ನಮಗೆಲ್ಲ ಗೊತ್ತಿರೋ ಹಾಗೆ ಭಾರತದಲ್ಲಿ ಒಟ್ಟು ಹನ್ನೆರಡು jyotirling ಇದೆ. ಈ ಹನ್ನೆರಡು ಜ್ಯೋತಿರ್ಲಿಂಗದಲ್ಲಿ ಹನ್ನೊಂದು jyotirling ಕೇವಲ ಶಿವನಿಗೆ ಮಾತ್ರ ಪೂಜೆ ಸಲ್ಲಿಸುವ ಸ್ಥಳ. ಆದರೆ ಒಂದು jyotirling ತುಂಬಾ ವಿಶೇಷ ಹಾಗೂ ರಹಸ್ಯಮಯ. ಇಲ್ಲಿ ಕೇವಲ ಶಿವನಿಗೆ ಮಾತ್ರ ಪೂಜೆ ಮಾಡೋದಿಲ್ಲ, ಬದಲಾಗಿ ಬ್ರಹ್ಮ, ವಿಷ್ಣು ದೇವರಿಗೂ ಪೂಜೆ ಸಲ್ಲಿಸ್ತಾರೆ. ಈ ದೇವಸ್ಥಾನ ಇರೋದು ಮಹಾರಾಷ್ಟ್ರ ರಾಜ್ಯದ ನಾಸಿಕ್ ಜಿಲ್ಲೆಯ ತ್ರಯಂಬಕ್ ಎಂಬ ಪಟ್ಟಣದಲ್ಲಿ. ತ್ರಯಂಬಕೇಶ್ವರ ದೇವಸ್ಥಾನದ ವಿಶೇಷ ಏನಪ್ಪಾ ಅಂದ್ರೆ, ಸಾಮಾನ್ಯವಾಗಿ ಭಾರತದಲ್ಲಿ ವಿಷ್ಣು ಹಾಗೂ ಪರಮೇಶ್ವರನಿಗೆ ಪೂಜೆ ಸಲ್ಲಿಸೋದು ನಾವೆಲ್ಲ ಸಾಮಾನ್ಯವಾಗಿ ನೋಡಿರ್ತೀವಿ. ಬ್ರಹ್ಮನಿಗೆ ಪೂಜೆ ಮಾಡುವುದು ತುಂಬಾ ವಿರಳ. ಆದ್ರೆ ಈ ದೇವಸ್ಥಾನದಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರ ಮೂರು ದೇವರಿಗೂ ಪೂಜೆ ಸಲ್ಲಿಸ್ತಾರೆ. ಈ trimbakeshwar ಚರಿತ್ರೆಯಲ್ಲಿ ಅತಿ ಮುಖ್ಯವಾದ ಘಟ್ಟ ಯಾವ್ದಪ್ಪ ಅಂದ್ರೆ ಗೌತಮ ಋಷಿ ಹಾಗೂ ಅವರ ಪತ್ನಿ ಅಹಲ್ಯ ದೇವಿ. ಒಮ್ಮೆ ಇವರು ಇದ್ದ ಪ್ರದೇಶದಲ್ಲಿ ಬರಗಾಲದಿಂದ ಪ್ರಜೆಗಳಿಗೆ ತುಂಬಾ ಕಷ್ಟ ಆಗಿ ಕುಡಿಯೋದಕ್ಕೂ ನೀರು ಸಿಗ್ತಾ ಇರೋದಿಲ್ಲ. ಅಂತಹ ಸಂದರ್ಭದಲ್ಲಿ ಗೌತಮ ಋಷಿ ಅವರ ಹೆಂಡತಿ ಅಹಲ್ಯ ದೇವಿಯರೊಂದಿಗೆ ತಪಸ್ಸು ಮಾಡೋದಕ್ಕೆ ಕೂತ್ಕೊಂತಾರೆ. ಇವರ ತಪಸ್ಸಿಗೆ ಮೆಚ್ಚಿ ಇಂದ್ರದೇವ ಪ್ರತ್ಯಕ್ಷರಾಗಿ ಒಂದು ಜಲಾಶಯ ವರವಾಗಿ ಕೊಡ್ತಾರೆ. ಆ ಜಲಾಶಯದಲ್ಲಿ ನೀರು ಯಾವತ್ತೂ ಕಮ್ಮಿ ಆಗೋದಿಲ್ಲ. ಇದರಿಂದ ಅಲ್ಲಿ ವಾಸಿಸುತ್ತಿದ್ದ ಪ್ರಜೆಗಳಿಗೆ ತುಂಬಾ ಸಂತೋಷದಿಂದ ಜೀವನ ನಡೆಸ್ತಾ ಇರ್ತಾರೆ. ಆದರೆ ಇವರ ತಪಸ್ಸು ಇಷ್ಟ ಆಗದ ಇತರ ಋಷಿಗಳು ಇವರ ಮೇಲೆ ಅಸೂಹೆಯಿಂದ ಒಂದು ವಯಸ್ಸಾದ ಗೋವನ್ನು ಇವರ ಹೊಲದಲ್ಲಿ ಬಿಡ್ತಾರೆ. ಗೌತಮ ಋಷಿ ಆ ಗೋವನ್ನು ಹೊಲದಿಂದ ಓಡಿಸ್ಬೇಕಾದ್ರೆ ಅದು ಸತ್ತೋಗ್ಬಿಡುತ್ತೆ. ಇದರಿಂದ ಇತರ ಋಷಿಗಳು ಗೌತಮ ಋಷಿಗಳ ಮೇಲೆ ಗೋಹತ್ಯೆ ಅಪವಾದ ಮಾಡ್ತಾರೆ. ಈ ಅಪವಾದದಿಂದ ಗೌತಮ ಋಷಿ ತುಂಬಾ ಮನನೊಂದು ಅವರ ಪತ್ನಿ ಜೊತೆ ಗೋಹತ್ಯೆ ಅಪವಾದ ವಿಮುಕ್ತಿ ಬೇಕು ಅಂತ ಹೇಳಿ ಶಿವನ ತಪಸ್ಸು ಮಾಡೋದಕ್ಕೆ ಕೂತ್ಕೊಂತಾರೆ. ಇವರ ತಪಸ್ಸಿಗೆ ಮೆಚ್ಚಿದ ಶಿವ ಪ್ರತ್ಯಕ್ಷರಾಗಿ ಇವರಿಗೆ ಗೋಹತ್ಯೆ ಅಪವಾದ ವಿಮುಕ್ತಿ ಮಾಡ್ತಾರೆ.
ತದನಂತರ ಗೌತಮ ಋಷಿ ಶಿವನ ಬಳಿ ಒಂದು ದೊಡ್ಡ ವರ ಕೇಳ್ತಾರೆ. ಈ ಭೂಮಿಗೆ ಶಾಶ್ವತವಾಗಿ ಗಂಗಾ ನದಿ ಬೇಕು ಹಾಗೂ ನೀವು ಇದೇ ನೆಲದಲ್ಲಿ ವಾಸಿಸಬೇಕು ಅಂತ ವರ ಕೇಳ್ತಾರೆ. ಆಗ ಶಿವನು ತನ್ನ ಮೂರನೇ ಕಣ್ಣು ಬಿಟ್ಟು ಗಂಗಾ ಜಲನ ಭೂಮಿಗೆ ಬಿಡ್ತಾರೆ ಹಾಗೂ trimbakeshwar ಜ್ಯೋತಿರ್ಲಿಂಗದಂತೆ ಉದ್ಭವಿಸಿ ಅದೇ ನೆಲದಲ್ಲಿ ನೆಲೆಸ್ತಾರೆ ಅನ್ನೋದು ಒಂದು ಕಥೆ ಇದೆ. ಇನ್ನು trimbakeshwara ದೇವಸ್ಥಾನದ ಗರ್ಭಗುಡಿ ಒಂದು ಅಚ್ಚರಿಯಾಗಿ ನಿಂತಿದೆ. ಸಾಮಾನ್ಯವಾಗಿ ನಾವೆಲ್ಲ ನೋಡಿರೋದು ಲಿಂಗ ಭೂಮಿಯ ಮೇಲಿರುತ್ತೆ, ಆದ್ರೆ ಇಲ್ಲಿ ಭೂಮಿಯ ಒಳಗಡೆ ಗುಂಡಿಯಲ್ಲಿ ಇರುತ್ತೆ. ಈ ಗುಂಡಿ ಒಳಗಡೆ ಮೂರು ಸಣ್ಣ ಲಿಂಗಗಳಿದೆ. ಅದೇ ಬ್ರಹ್ಮ, ವಿಷ್ಣು, ಮಹೇಶ್ವರ. ಇವು ಸೃಷ್ಟಿ, ಸ್ಥಿತಿ, ಲಯದ ಸಂಕೇತ ಅಂತ ಹೇಳ್ತಾರೆ. ಈ ಗುಂಡಿಯಲ್ಲಿ ನೈಸರ್ಗಿಕವಾಗಿ ಸದಾ ನೀರು ಜಿನುಗ್ತಾ ಇರುತ್ತೆ. ಈ ನೀರು ಜಿನುಗೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಭಾರಿ ಮಳೆ ಆದಾಗ ಬ್ರಹ್ಮಗಿರಿ ಬೆಟ್ಟದಿಂದ ಮೇಲೆಯಿಂದ ನೀರು ಕೆಳಗೆ ಬರ್ಬೇಕಾದ್ರೆ ಭೂಮಾರ್ಗ ಸೇರುತ್ತೆ. ಇದು ಲಿಂಗದ ತಳಹಾದಿಯಿಂದ ಹೊರ ಬರುತ್ತೆ. ನೋಡೋದಕ್ಕೆ ಇದು ಲಿಂಗಕ್ಕೆ ಅಭಿಷೇಕ ಮಾಡುವ ರೀತಿ ಕಾಣುತ್ತೆ. ದೇವಸ್ಥಾನದ ಹೊರಗೆ ಕುಶವರ್ತ ಕುಂಡ ಇದೆ. ಗೋದಾವರಿ ನದಿಯ ಮೂಲ ಬ್ರಹ್ಮಗಿರಿ ಬೆಟ್ಟದ ಶಿಖರ. ಅಲ್ಲಿ ಗಂಗಾದ್ವಾರ ಹಾಗೂ ಇತರ ಜರಿಗಳಿಂದ ಮೊದಲು ನದಿ ಪ್ರತ್ಯಕ್ಷವಾಗುತ್ತೆ. ನಂತರ ಈ ನದಿ ಭೂಮಾರ್ಗ ಸೇರಿ ಅದೃಶ್ಯ ಆಗುತ್ತೆ. ಈ ಅದೃಶ್ಯವಾದ ನದಿ ನಂತರ ಸೇರೋದು ಕುಶವರ್ತ ಕುಂಡದಲ್ಲಿ ಸಂಗ್ರಹ ಆಗುತ್ತೆ ಎನ್ನೋ ನಂಬಿಕೆ ಇದೆ. ಈ ನಂಬಿಕೆಯಿಂದ ಕುಶವರ್ತ ಕುಂಡವು ತೀರ್ಥರಾಜ ಅಂತ ಪೂಜೆ ಮಾಡ್ತಾರೆ. ಈ ಕುಂಡದಲ್ಲಿ ಸ್ನಾನ ಮಾಡೋದು ಗಂಗೆ ನದಿಯಲ್ಲಿ ಸ್ನಾನ ಮಾಡಿದಷ್ಟೇ ಪುಣ್ಯ ಅಂತ ನಂಬ್ತಾರೆ. ಪ್ರತಿ ಹನ್ನೆರಡು ವರ್ಷಕ್ಕೆ ಒಮ್ಮೆ ನಡೆಯೋ ಕುಂಭಮೇಳದಲ್ಲಿ ಅಘೋರಿಗಳು ಇಲ್ಲಿ ಸ್ನಾನ ಮಾಡುವ ರೂಢಿಯೂ ಇದೆ. ತ್ರಯಂಬಕೇಶ್ವರ ದೇವಸ್ಥಾನದ ಬಳಿ ಇರುವ ಪವಿತ್ರವಾದ ಪರ್ವತ ಬ್ರಹ್ಮಗಿರಿ ಪರ್ವತ. ಇದೇ ಪರ್ವತದಲ್ಲಿ ಗೌತಮ ಮುನಿ ಹಾಗೂ ಅವರ ಪತ್ನಿ ಅಹಲ್ಯಾದೇವಿ ತಪಸ್ಸು ಮಾಡಿರೋದು. ಈ ಪರ್ವತದ ಮೇಲೆ ಗೋದಾವರಿ ದೇವಿಯ ದೇವಸ್ಥಾನ ಇದೆ. ಗೋದಾವರಿಯ ನದಿಯ ನೀರು ನಂದಿಯ ಬಾಯಿಯಿಂದ ಹೊರ ಬರ್ತಾ ಇದೆಯೇನೋ ಅನ್ನೋ ರೀತಿ ಕಾಣಿಸುತ್ತೆ. ಈ ದೇವಸ್ಥಾನದಲ್ಲಿ ಕಾಲಸರ್ಪ ದೋಷ ಪೂಜೆ, ನಾರಾಯಣ ನಾಗಬಲಿ, ತ್ರಿಪಿಂಡಿ ಪೂಜೆ ಮಾಡುವುದು ತುಂಬಾ ವಿಶೇಷ ಆಗಿದೆ. ಇನ್ನು ಇತಿಹಾಸದಲ್ಲಿ ಈ ದೇವಸ್ಥಾನದ ಮೇಲೆ ದಾಳಿಯಾಗಿರೋ ಘಟನೆಯೂ ಇದೆ. ಸಾವಿರದ ಆರುನೂರ ತೊಂಬತ್ತರಲ್ಲಿ ಮೊಘಲ್ ಚಕ್ರವರ್ತಿ ಔರಂಗಜೇಬ್ ಭಾರತದಾದ್ಯಂತ ಹಿಂದೂ ದೇವಾಲಯನ ನಾಶ ಮಾಡುವ ನೀತಿಯನ್ನು ಅನುಸರಿಸ್ತಾ ಇರ್ತಾರೆ. ಅದೇ ರೀತಿ ತಮ್ಮ ಸೈನ್ಯ ಕಳಿಸಿ ಈ ದೇವಸ್ಥಾನದ ಮೇಲೆ ದಾಳಿ ಮಾಡಿ ನಾಸಿಕಿಗೆ ಬೇರೆ ಹೆಸರು ಇಡ್ತಾರೆ. ತದನಂತರ ಮರಾಠ ಸಾಮ್ರಾಜ್ಯದ ಪೇಶ್ವೆಗಳು ಈ ಸ್ಥಳವನ್ನು ಹಿಂಪಡೀತಾರೆ.
ಪೇಶ್ವೆ ಬಾಲಾಜಿ ಬಾಜಿರಾವ್ ಅವರು ಸಾವಿರದ ಏಳ್ನೂರ ಐವತ್ತೈದರಿಂದ ಸಾವಿರದ ಏಳ್ನೂರ ಎಂಬತ್ತಾರು ಅವಧಿಯಲ್ಲಿ ಈ ದೇವಸ್ಥಾನವನ್ನು ಮೆಹಂದ್ ಪಂಥಿ ಶೈಲಿನಲ್ಲಿ ಬಸಾಲ್ಟ್ ಸ್ಟೋನ್ ಯೂಸ್ ಮಾಡಿಕೊಂಡು ದೇವಸ್ಥಾನ ನಿರ್ಮಾಣ ಮಾಡ್ತಾರೆ. ದೇವಸ್ಥಾನದ ಗೋಪುರಗಳು, ಮುಖ್ಯ ದ್ವಾರಗಳು ಶಿಲ್ಪಕಲೆಗೆ ಪ್ರಸಿದ್ಧಿ ಆಗುವಂತೆ ದೇವಸ್ಥಾನ ಕಟ್ಟಿಸಿ ಮತ್ತೆ ಈ ದೇವಸ್ಥಾನಕ್ಕೆ ಗತವೈಭವನ್ನ ತಂದು ಕೊಡ್ತಾರೆ. ಇದು ತ್ರಯಂಬಕೇಶ್ವರ ಜ್ಯೋತಿರ್ಲಿಂಗದ ಕುರಿತು ಕಿರು ಮಾಹಿತಿ. ಯಾರೆಲ್ಲ ಈ ದೇವಸ್ಥಾನಕ್ಕೆ ವಿಸಿಟ್ ಮಾಡಿದ್ದೀರಾ, ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. Thank you.